ಸೋಷಿಯಲ್ ಮೀಡಿಯಾದಲ್ಲಿ ಧ್ರುವಂತ್ ಅವರನ್ನು ಬಹಳಷ್ಟು ಜನ ಹೊಗಳ್ತಾ ಇದ್ದಾರೆ. ಅದರಲ್ಲೂ ರಕ್ಷಿತಾ ಅಭಿಮಾನಿಗಳಂತೂ ನಂಬಿಕೆ ದ್ರೋಹಿ ಅದು ಇದು ಅಂತ ತುಂಬಾನೇ ಹೇಳ್ತಾ ಇದ್ದಾರೆ. ಅದು ಕೂಡ ರಕ್ಷಿತಾಳ ಕನ್ನಡ ಮಾತನಾಡುವ ಶೈಲಿಯನ್ನು ಧ್ರುವಂತ್ ಅವರು ಫೇಕ್ ಎಂದು ಕರೆದ ಕಾರಣಕ್ಕೆ. ಇದು ಇಂಪಾರ್ಟೆಂಟ್ ಟಾಪಿಕ್. ಇದರ ಬಗ್ಗೆ ಹೇಳೋಕೆ ಮುಂಚೆ ಇದರಷ್ಟೇ ಇಂಪಾರ್ಟೆಂಟ್ ಆಗಿರುವ ಮತ್ತೊಂದು ವಿಷಯದ ಬಗ್ಗೆ ಹೇಳ್ತೀನಿ. ಆಗ ಈ ವಿಷಯಕ್ಕೂ ಕೂಡ ನಿಮಗೆ ಉತ್ತರ ಸಿಗಬಹುದು. ಕಳೆದ ವಾರದ ಪಂಚಾಯಿತಿಯಲ್ಲಿ ಕಿಚ್ಚ ಸುದೀಪ್ ಅವರು ಗಿಲ್ಲಿ ನಟ ಅವರಿಗೆ ಹಾಸ್ಯದ ಮೂಲಕ ಅವರು ಮಾಡ್ತಿದ್ದಂತಹ ರೋಸ್ಟ್, ಕಾಮಿಡಿ, ಎಕ್ಸ್ಪೋಸ್ ಆಗಿರಬಹುದು, ಇನ್ನು ಕೆಲವರ ಪ್ರಕಾರ ಅಪಹಾಸ್ಯ ಆಗಿರ್ಬೋದು, ಇವೆಲ್ಲಕ್ಕೂ ಕೂಡ ಫ್ರೀ ಪಾಸನ್ನು ಕೊಟ್ಟಿದ್ದರು. ಇದು ಗಿಲ್ಲಿ ಅವರ ಸ್ಟ್ರಾಟಜಿ ಆಗಿ ಬಹಳ ಚೆನ್ನಾಗಿ ವರ್ಕ್ ಆಗ್ತಾ ಇದೆ. ಗಿಲ್ಲಿ ಅವರ ಆಟಕ್ಕೂ ಲಾಭ ತರ್ತಾ ಇದೆ. ಮೆಜಾರಿಟಿ ಜನಗಳು ಇಷ್ಟ ಪಡ್ತಾ ಇರೋದ್ರಿಂದ ಚಾನಲ್ಗೂ ಕೂಡ ಬಹಳಷ್ಟು ಲಾಭ ಸಿಗ್ತಾ ಇದೆ. ಹಾಗೆಯೇ ರಕ್ಷಿತಾ ಅವರ ಕನ್ನಡದ ಬಗ್ಗೆ ಸಣ್ಣ ಕೊಂಕು ಎತ್ತಿದ ಧ್ರುವಂತ್ ಅವರಿಗೆ ಸಣ್ಣ ವಾರ್ನಿಂಗ್ ಕೂಡ ಸಿಕ್ಕಿದೆ. ಒಂದು ವೇಳೆ ಅವರು ಅದನ್ನು ಅರ್ಥ ಮಾಡ್ಕೊಂಡಿದ್ರೆ ಮಾತ್ರ. ಆದರೆ ಈ ವಾರದ ಮೊದಲ ದಿನದ ಚಟುವಟಿಕೆಯಲ್ಲಿ ಧ್ರುವಂತ್ ಅವರು ಮತ್ತೆ ರಕ್ಷಿತಾಳ ಕನ್ನಡದ ವಿಷಯದ ಬಗ್ಗೆ ಮಾತನಾಡಿದ್ದಾರೆ. ತುಂಬ ಜನ ಧ್ರುವಂತ್ಗೆ ಹೊರಗಡೆ ಬೈತಾ ಇದ್ದಾರೆ. ಇನ್ನು ಕೆಲವರು ಸುದೀಪ್ ಅವರು ವಾರಾಂತ್ಯದ ಪಂಚಾಯಿತಿಯಲ್ಲಿ ಕ್ಲಾಸ್ ತಗೋಬೇಕು ಅಂತ ಹೇಳ್ತಿದ್ದಾರೆ. ಹಾಗಾದರೆ ಧ್ರುವಂತ್ ಅವರು ರಕ್ಷಿತಾಳನ್ನ ಫೇಕ್ ಅಂತ ಕರ್ತಿದ್ದು ತಪ್ಪ? ಗಿಲ್ಲಿ ನಟ ಅವರ ಹಾಸ್ಯವನ್ನು ಅಪಹಾಸ್ಯ ಅಂತ ಕರ್ತಿದ್ದು ತಪ್ಪ? ನಾವು ಒಂದನ್ನು ಒಪ್ಕೋಬೇಕು, ಗಿಲ್ಲಿ ಅವರು ನಮಗಿಷ್ಟ, ರಕ್ಷಿತಾ ಅವರು ನಮಗಿಷ್ಟ ಆದ ಮಾತ್ರಕ್ಕೆ ಉಳಿದ ಎಲ್ಲ ಸದಸ್ಯರು ಕೂಡ ಅವರ ಬಗ್ಗೆ ಒಳ್ಳೆಯ ಮಾತನ್ನೇ ಆಡಬೇಕು ಅನ್ನೋದು ರೂಲ್ಸ್ ಅಲ್ಲ. ಅವರು ಕೂಡ ಸಹಸ್ಪರ್ಧಿಗಳು, ಅವರು ಕೂಡ ಅವರ ಆಟ ಆಡಕ್ಕಂತಾನೆ ಬಂದಿರುವಂಥದ್ದು. ಮನೆಯ ಮುಖ್ಯ ದ್ವಾರದಿಂದ ಹೊರಬರುವವರೆಗೂ ಅವರಿಗೆ ಗಿಲ್ಲಿ ಆಗಲಿ ರಕ್ಷಿತಾ ಆಗಲಿ ಎಲ್ಲರೂ ಕೂಡ ಎದುರಾಳಿಗಳಷ್ಟೇ. ಎಕ್ಸಿಟ್ ಆದ ಬಳಿಕ ಇಂಟರ್ವ್ಯೂನಲ್ಲಿ ಬೇಕಾದರೆ ಅವರ ಬಗ್ಗೆ ಒಳ್ಳೆಯ ಮಾತನ್ನು ಆಡ್ತಾರೆ. ಇನ್ನು ಧ್ರುವಂತ್ ಆಗಲಿ ರಿಷಾ ಆಗಲಿ ಗಿಲ್ಲಿ ಅವರ ಬಗ್ಗೆ ಆರೋಪಗಳನ್ನು ಮಾಡ್ತಿರ್ತಾರೆ. ಗಿಲ್ಲಿ ಮತ್ತು ಕಾವ್ಯ ಅವರನ್ನು ಸೇರಿಸಿ ಗಿಲ್ಲಿಯಿಂದ ಕಾವ್ಯ ಅನ್ನೋದು, ಕಾವ್ಯಳಿಂದ ಗಿಲ್ಲಿ ಅನ್ನೋದು, ಇವೆಲ್ಲವೂ ಕೂಡ ಗಿಲ್ಲಿ ಕಾವ್ಯಳನ್ನು ದೂರ ಮಾಡೋಕ್ಕಾಗಲ್ಲ ಅಂತ ಗೊತ್ತಿದ್ರೂ ಕೂಡ ನೋಡ್ತಿರುವಂತಹ ಜನಗಳಿಗೆ ಒಂದು ಹೊಸ ಪರ್ಸ್ಪೆಕ್ಟಿವನ್ನು ಕೊಟ್ಟು ಇವರಿಬ್ಬರು ದೂರ ಆಗಿಲ್ಲ ಅಂದರೂ ಪರವಾಗಿಲ್ಲ, ಇನ್ನಷ್ಟು ಹತ್ರ ಆಗೋದು ಬೇಡ ಅನ್ನುವಂತಹ ಸ್ಟ್ರಾಟಜಿ ಆಗಿರಬಹುದು. ಎದುರಾಳಿಗಳ ಶಕ್ತಿಯನ್ನು ಟಾರ್ಗೆಟ್ ಮಾಡುವಂಥದ್ದು ತಪ್ಪಾ? ಗಿಲ್ಲಿ ಅವರ ಹಾಸ್ಯ. ಗಿಲ್ಲಿ ಅವರ ಮಾತುಗಳು ಹೊರಗಿರುವ ಬಹುತೇಕ ಜನರಿಗೆ ಹಾಸ್ಯ ಅನಿಸುತ್ತೆ. ಈ ಸ್ಟ್ರಾಟಜಿಯಿಂದ ಗಿಲ್ಲಿ ಹಲವರ ಗೇಮ್ನ ಡಿಕೋಡನ್ನು ಮಾಡಿದ್ದಾರೆ. ಉದಾಹರಣೆಗೆ ಜಾನ್ವಿ ಮತ್ತು ಅಶ್ವಿನಿ ಅವರ ಫೇಕ್ ಜಗಳ. ತನ್ನ ಆಟಕ್ಕೆ ಅನುಕೂಲ ಆಗೋ ಹಾಗೆ ತನ್ನ ಶಕ್ತಿಯನ್ನು ಬಳಸಿಕೊಳ್ತಿದ್ದಾರೆ ಗಿಲ್ಲಿ ನಟ ಅವರು. ಹಾಗೇನೇ ಗಿಲ್ಲಿ ನಟ ಎದುರಾಳಿಯಾಗಿರುವಂತಹ ಧ್ರುವಂತ್ ಅವರು ಕೂಡ ಗಿಲ್ಲಿ ಅವರ ಈ ಶಕ್ತಿಯನ್ನು ಒಡೆಯೋದಕ್ಕೆ ಇವನು ಅಪಹಾಸ್ಯ ಮಾಡ್ತಿದ್ದಾನೆ ಅಂತ ಪದೇ ಪದೇ ಹೇಳುವ ಮುಖಾಂತರ ಜನರಲ್ಲಿ ಮತ್ತು ಮನೆಯವರಲ್ಲಿ ಹೊಸ ಪರ್ಸ್ಪೆಕ್ಟಿವ್ ಅನ್ನು ಹುಟ್ಟು ಹಾಕ್ತಿದ್ದಾರೆ. ಸದ್ಯಕ್ಕೆ ಧ್ರುವಂತ್ ಅವರ ಈ ಮಾತಿಗೆ ಹೊರಗೆ ಅಷ್ಟಾಗಿ ಬೆಲೆ ಸಿಗ್ತಾ ಇಲ್ಲ. ಆದರೆ ಗಿಲ್ಲಿಯವರು ಒಂದು ದೊಡ್ಡ ತಪ್ಪು ಮಾಡಿದ್ರು ಅನ್ಕೊಳ್ಳಿ, ಆಗ ಧ್ರುವಂತ್ ಮಾಡಿರುವಂತಹ ಸ್ಟ್ರಾಟಜಿ ವರ್ಕ್ ಆಗುತ್ತೆ. ಆಗ ಜನ ಕೂಡ ಗಿಲ್ಲಿ ಅವರ ಹಾಸ್ಯವನ್ನು ಧ್ರುವಂತ್ ಅವರ ದೃಷ್ಟಿಕೋನದಲ್ಲಿ ನೋಡೋದಕ್ಕೆ ಶುರು ಮಾಡ್ತಾರೆ. ಎದುರಾಳಿ ಸ್ಪರ್ಧೆಯನ್ನು ಸೋಲಿಸೋದಕ್ಕೆ ಈ ಥರ ಸ್ಟ್ರಾಟಜಿಯನ್ನು ಧ್ರುವಂತ್ ಮಾಡಿದ್ರೆ ತಪ್ಪಾ? ಇನ್ನು ಈಗ ಎಕ್ಸ್ ಅಣ್ಣ ತಂಗಿ ಜಗಳನ ಒಮ್ಮೆ ನೋಡೋಣ. ಈ ವಿಷಯದ ಬಗ್ಗೆ ಹೇಳೋಕ್ಕಿಂತ ಮುಂಚೆ ಮೂರು ಪಾಯಿಂಟ್ಸ್ಗಳನ್ನು ಹೇಳ್ತೀನಿ. ಮೊದಲನೇ ಪಾಯಿಂಟ್ಸಲ್ಲಿ ಧ್ರುವಂತ್ ರಕ್ಷಿತಾಳ ಕನ್ನಡವನ್ನು ಫೇಕ್ ಅಂತ ಮಲ್ಲಮ್ಮ ಎವಿಕ್ಟ್ ಆದ ಮೇಲಷ್ಟೇ ಹೇಳಿದ್ದಲ್ಲ, ಇದಕ್ಕೂ ಮುಂಚೆ ಮೂರನೇ ವಾರದಲ್ಲೇ ಅಶ್ವಿನಿ ಮತ್ತು ಜಾನ್ವಿಯರ ಬಳಿ ಈ ಬಗ್ಗೆ ಹೇಳ್ಕೊಂಡಿದ್ದಾರೆ. ಕೆಲವೊಂದು ಪದಗಳನ್ನು ಹೇಳ್ಕೊಟ್ರು ಬೇಕಂತಲೇ ತಪ್ಪು ತಪ್ಪಾಗಿ ಹೇಳ್ತಿದ್ದಾಳೆ ಅಂತ ಆ ಟೈಮಲ್ಲಿ ಹೇಳಿದ್ರು ಅವರು. ಇನ್ನು ಅಣ್ಣನಾಗಿದ್ದ ಧ್ರುವಂತ್ ರಕ್ಷಿತಾಳನ್ನು ಅಟ್ಯಾಕ್ ಮಾಡಿದ್ರೆ ತಪ್ಪು ಅನ್ನೋರು, ತಂಗಿಯಾಗಿರುವಂತಹ ರಕ್ಷಿತಾ ರಘು ಅವರನ್ನು ಸಿಲ್ಲಿ ರೀಸನ್ ಕೊಟ್ಟು ನಾಮಿನೇಟ್ ಮಾಡಿದ್ದು ಕೂಡ ತಪ್ಪು ತಾನೆ.
ಹಾಗಿದ್ರೆ ಇವರೆಲ್ಲರೂ ಕೂಡ ಈ ಅಣ್ಣ ತಂಗಿ ಅಂತ ಸುಮ್ಮನೆ ಕರ್ಕೋತಿದ್ದಾರೆ ಹೊರತು ಯಾರೂ ಕೂಡ ಇಲ್ಲಿ ಜೆನ್ಯೂನ್ ಆಗಿ ಇಲ್ಲ. ಇನ್ನು ರಕ್ಷಿತಾ ಮತ್ತು ಧ್ರುವಂತ್ ಮಧ್ಯೆ ಈ ಭಿನ್ನಾಭಿಪ್ರಾಯ ಯಾವಾಗಿಂದ ಬಂತು ಅನ್ನೋಕ್ಕಿಂತ ಮುಂಚೆ ಯಾವಾಗ ಇವರಿಬ್ಬರೂ ಕೂಡ ಒಂದೇ ಪೇಜ್ನಲ್ಲಿದ್ದರು ಅನ್ನೋದು ಕೂಡ ಪ್ರಶ್ನೆಯಾಗಿದೆ. ಇನ್ನು ಮುಖ್ಯ ವಿಷಯಕ್ಕೆ ಬರೋಣ. ರಕ್ಷಿತಾಳ ಕನ್ನಡ ಫೇಕಾ? ಸ್ನೇಹಿತರೆ, ಬಿಗ್ ಬಾಸ್ ಅನ್ನೋದು ಒಂದು ರಿಯಾಲಿಟಿ ಶೋ. ಇದು ನೂರು ಅಥವಾ ನೂರಕ್ಕಿಂತ ಹೆಚ್ಚು ದಿನಗಳು ನಡೆಯುವ ಶೋ ಆಗಿದ್ರೂ ಕೂಡ ಇಲ್ಲಿಗೆ ಬಂದಿರುವಂತಹ ಸ್ಪರ್ಧಿಗಳು ಕನಿಷ್ಠ ಅಂದರೆ ಏಳು ದಿನದಿಂದ ಗರಿಷ್ಠ ಫಿನಾಲೆಯವರೆಗೆ ಆಟವನ್ನು ಆಡ್ತಾರೆ. ಇನ್ನು ಸ್ಪರ್ಧಿಗಳ ಸೆಲೆಕ್ಷನ್ ಮಾಡುವಾಗ ಚಾನಲ್ನವರು ಪ್ರತಿಯೊಬ್ಬರ ಸ್ಟ್ರೆಂತ್ಗಳನ್ನು ನೋಡೇ ಸೆಲೆಕ್ಟ್ ಮಾಡುತ್ತಾರೆ. ಹಾಗೇನೆ ರಕ್ಷಿತಾಳಂತೆ ವ್ಲಾಗಿಂಗ್ ಮಾಡುವ ಸಾವಿರಾರು ಕಂಟೆಂಟ್ ಕ್ರಿಯೇಟರ್ಗಳು ಇದ್ರೂ ಕೂಡ ಇವಳನ್ನು ಆಯ್ಕೆ ಮಾಡ್ತಿದ್ದಾರೆ ಅಂದರೆ ಇವಳಲ್ಲೇನೋ ಸ್ಪೆಷಲ್ ಆಗಿರುವಂತಹ ಗುಣಗಳನ್ನು ನೋಡಿರ್ತಾರೆ. ಕೇವಲ ಧ್ರುವಂತ್ ಹೇಳಿದ್ರು ಅಂತ ರಕ್ಷಿತಾ ನಂಬಿರುವ ಸ್ಟ್ರೆಂತ್ಗಳನ್ನು, ಅಂದರೆ ಅವಳು ಮಾತನಾಡುವಂತಹ ಶೈಲಿಯನ್ನು ಬದಿಗಿಟ್ಟು ಅವಳು ಮಾತನಾಡಿದರೆ ಶೋನಲ್ಲಿ ಅವಳಿಗೆ ಜಾಗ ಕೂಡ ಇರೋದಿಲ್ಲ. ಇನ್ನು ಹೊರಗೆ ಬಂದು ವಿಡಿಯೋ ವ್ಲಾಗಿಂಗ್ನಲ್ಲಿ ಅವಳು ಮತ್ತೆ ಎಂದಿನಂತೆ ಮಾತಾಡೋಕ್ಕೆ ಆಗೋದಿಲ್ಲ, ಮತ್ತದೇ ಶೈಲಿ ಬಳಸಿದ್ರೆ ಅದು ತುಂಬಾ ಫೇಕ್ ಅಂತ ಕಾಣುತ್ತೆ. ಇಷ್ಟು ನಡೆಯೋದು ಒಂದು ವೇಳೆ ರಕ್ಷಿತಾ ಅವರಿಗೆ ಸರಿಯಾದ ಕನ್ನಡ ಬರುತ್ತೆ ಅನ್ನೋ ಹಾಗಿದ್ರೆ ಮಾತ್ರ. ಇಲ್ಲ, ಅವಳಿಗೆ ಬರೋದೇ ಈ ಹರಕು ಬರ್ಕು ಕನ್ನಡ, ಅವಳು ಮಾತನಾಡುವ ಶೈಲಿ ಇರೋದೇ ಹೀಗೆ, ಅವಳು ಖಂಡಿತ ಫೇಕಾಗಿ ಆಡ್ತಿಲ್ಲ ಅಂದರೂ ಕೂಡ ಅವಳ ಈ ರೀತಿಯ ಮಾತನಾಡುವ ಶೈಲಿ ಅವಳ ಅತಿ ದೊಡ್ಡ ಸ್ಟ್ರೆಂತ್ ಆಗಿದೆ. ಅದರಿಂದಲೇ ಜನ ಅತಿಯಾಗಿ ಅವಳನ್ನು ಇಷ್ಟಪಡ್ತಿದ್ದಾರೆ ಕೂಡ. ಹಾಗಾಗಿ ಅವಳ ಸ್ಟ್ರೆಂತ್ ಅನ್ನು ಪ್ರಶ್ನೆ ಮಾಡುವಂತಹ ಧ್ರುವಂತ್ ಅವರು ರಕ್ಷಿತಾ ಪ್ರತಿ ಬಾರಿ ಮಾತನಾಡುವಾಗ ಕಾನ್ಷಿಯಸ್ ಆಗೋ ರೀತಿ ಮಾಡೋದು ಧ್ರುವಂತ್ ಅವರ ಸ್ಟ್ರಾಟಜಿ ಆಗಿದ್ರೆ ತಪ್ಪ. ಒಬ್ಬರ ಭಾಷಾ ಶೈಲಿಯ ಬಗ್ಗೆ ಪ್ರಶ್ನೆ ಎತ್ತೋದು ಅವರ ವ್ಯಕ್ತಿತ್ವಕ್ಕೆ ಧಕ್ಕೆ ಮಾಡೋದಿಲ್ಲ. ಜನರು ಧ್ರುವಂತ್ ಅವರಿಗೆ ಬೈಯೋದು ಬೇರೆ, ಆದರೆ ಚಾನಲ್ನವರು ಒಬ್ಬ ವ್ಯಕ್ತಿ ಆಟದಲ್ಲಿ ಬಳಸಿದ ಸ್ಟ್ರಾಟಜಿಗೆ ಫ್ರೀ ಪಾಸನ್ನು ಕೊಟ್ಟು ಬೇರೆಯವರಿಗೆ ಕ್ಲಾಸ್ ತಗೊಳ್ಳೋದು, ಎಚ್ಚರಿಕೆ ನೀಡೋದು ಚಾನಲ್ ಅವರ ದ್ವಂದ್ವ ನಿಲುವನ್ನು ತೋರಿಸುತ್ತೆ. ಇಲ್ಲಿ ನಾನು ಚಾನಲ್ ಅವರು ಗಿಲ್ಲಿ ಅವರಿಗೆ ಸಹಾಯ ಮಾಡ್ತಿದ್ದಾರೆ ಅಂತ ಖಂಡಿತ ಹೇಳ್ತಾ ಇಲ್ಲ. ಗಿಲ್ಲಿಯೂ ಕೂಡ ಚಿಕ್ಕದಾಗಿ ಗುಂಡಿ ತೋಡುವಂತಹ ಕಾರ್ಯಕ್ರಮವನ್ನು ಶುರು ಮಾಡಿದ್ದಾರೆ. ಅದು ಏನಂತ ಮುಂದಿನ ವಿಡಿಯೋದಲ್ಲಿ ಹೇಳ್ತೇನೆ. ಇಲ್ಲಿ ಮುಖ್ಯ ಉದ್ದೇಶ ಏನಂದ್ರೆ, ಧ್ರುವಂತ್ ಆಗಲಿ, ರಿಷಾ ಆಗಲಿ ಅಥವಾ ಬೇರೆ ಯಾರೇ ಆಗಿರಲಿ, ಸ್ಟ್ರಾಟಜಿಗಳನ್ನು ಬಳಸಿ ಇನ್ನೊಬ್ಬರ ಆಟಕ್ಕೆ ಸವಾಲು ಹಾಕಿದರೆ ಹಾಕ್ಲಿ ಬಿಡಿ. ವ್ಯಕ್ತಿತ್ವದ ಆಟದಲ್ಲಿ ವ್ಯಕ್ತಿತ್ವಗಳ ಪರೀಕ್ಷೆ ತಪ್ಪಲ್ಲ ತಾನೆ. ಗೆಲುವು ಅರ್ಹ ವ್ಯಕ್ತಿ ಮತ್ತು ವ್ಯಕ್ತಿತ್ವಗಳಿಗೆ ಸಿಕ್ಕರೆ ತಾನೇ ಬಿಗ್ ಬಾಸ್ ಕಾರ್ಯಕ್ರಮದ ಮೌಲ್ಯ ಇನ್ನೂ ಜಾಸ್ತಿ ಆಗೋದು. ಸ್ನೇಹಿತರೆ, ಇದಾಗಿತ್ತು ರಕ್ಷಿತಾಳ ಕನ್ನಡ ಮತ್ತು ಧ್ರುವಂತ್ ಅವರ ಗಿಲ್ಲಿ ಮತ್ತು ರಕ್ಷಿತಾಳ ವಿರುದ್ಧದ ಸ್ಟ್ರಾಟಜಿಯ ಬಗ್ಗೆ ವಿಡಿಯೋ. ಇಷ್ಟವಾದಲ್ಲಿ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್, ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು. ಜೈ ಹಿಂದ್.